ಭಾರತೀಯ ಮೂಲದವರಾದ ಸುನಿತಾ ವಿಲಿಯಮ್ಸ್ ಅಮೆರಿಕಾದ ಪ್ರಸಿದ್ಧ ಗಗನಯಾತ್ರಿಯಾಗಿದ್ದು, ಅವರ ಜೀವನ ಮತ್ತು ಸಾಧನೆಗಳು ಅನೇಕರನ್ನು ಪ್ರೇರೇಪಿಸುತ್ತವೆ. ಸುನಿತಾ ವಿಲಿಯಮ್ಸ್ ಸೆಪ್ಟೆಂಬರ್ 19, 1965ರಲ್ಲಿ ಅಮೆರಿಕಾ ಯೂಕ್ಲಿಡ್, ಓಹಿಯೊ ಸ್ಥಳದಲ್ಲಿ ಜನಿಸಿದರು. ಇವರ ತಂದೆ ದೀಪಕ್ ಪಾಂಡ್ಯ ಮೂಲತಃ ಗುಜರಾತ್ನ ಜುಲಾಸನ್‌ನವರು, ನರರೋಗಶಾಸ್ತ್ರಜ್ಞರು. ಸುನಿತಾ ವಿಲಿಯಮ್ಸ್ ಅವರ ತಾಯಿ ಬೋನಿ ಪಾಂಡ್ಯ. ಸುನಿತಾ ವಿಲಿಯಮ್ಸ್ ಅವರು ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನು ಮೆಸಾಚುಸೆಟ್ಸ್‌ನ ನೀಡಮ್‌ನಲ್ಲಿ ಪೂರೈಸಿದರು. ಸುನಿತಾ ವಿಲಿಯಮ್ಸ್ ರವರು 1983ರಲ್ಲಿ ಪದವಿ ಶಿಕ್ಷಣವನ್ನು ಪೂರೈಸಿದರು. 1987ರಲ್ಲಿ ಇವರು ಅಮೆರಿಕಾದ ನೌಕಾ ಅಕಾಡೆಮಿಯಿಂದ ದೈಹಿಕ ವಿಜ್ಞಾನದಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ ಪದವಿಯನ್ನು ಪಡೆದುಕೊಂಡರು. ನಂತರ 1995ರಲ್ಲಿ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್‌ನಲ್ಲಿ ಸ್ನಾತಕೋತ್ತರ ವಿಜ್ಞಾನ ಪದವಿಯನ್ನು ಪಡೆದರು. ಸುನಿತಾ ವಿಲಿಯಮ್ಸ್ ಅವರು ಅಮೆರಿಕಾದ ನೌಕಾದಳದಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಂತರ ನಾಸಾದಲ್ಲಿ ಗಗನಯಾತ್ರಿಯಾಗಿ ಆಯ್ಕೆಯಾದರು. ಅವರು 2 ಬಾರಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ತೆರಳಿ ಇತಿಹಾಸ ನಿರ್ಮಿಸಿದ್ದಾರೆ. 2007ರಲ್ಲಿ ಮಹಿಳಾ ಗಗನಯಾತ್ರಿಯೋರ್ವರು ಬಾಹ್ಯಾಕಾಶದಲ್ಲಿ ಹೆಚ್ಚು ಕಾಲ ಉಳಿದ ದಾಖಲೆಯನ್ನು ಮಾಡಿದರು. ಬಾಹ್ಯಾಕಾಶದಲ್ಲಿ 195 ದಿನಗಳ ಕಾಲ ಉಳಿದುಕೊಂಡು ಮಹಿಳಾ ಗಗನಯಾತ್ರಿಗಳಲ್ಲಿ ದಾಖಲೆ ನಿರ್ಮಿಸಿದರು. ಬಾಹ್ಯಾಕಾಶದಲ್ಲಿ 7 ಬಾರಿ ಸ್ಪೇಸ್ ವಾಕ್ ನಡೆಸಿ ಒಟ್ಟು 50 ಗಂಟೆ 40 ನಿಮಿಷಗಳ ಕಾಲ ಸ್ಪೇಸ್ ವಾಕ್ನಲ್ಲಿ ಕಳೆದರು. 2024ರಲ್ಲಿ ತಮ್ಮ ಮೂರನೇ ಬಾಹ್ಯಾಕಾಶ ಯಾನದಲ್ಲಿರುವ ಅವರು ಸಹಪಾಠಿಯಾದ ನಾಸಾದ ಗಗನಯಾನಿ ಡಾನ್ ಪೆಟ್ಟಿಟ್ ಅವರ ಜತೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಜೀವ ರಕ್ಷಣಾ ವ್ಯವಸ್ಥೆಯ ನಿರ್ವಹಣೆಯ ಕಾರ್ಯನಿರ್ವಹಿಸಿದರು. ಹಾಗೂ 2024ರ ಸೆಪ್ಟೆಂಬರ್ 19 ಗುರುವಾರ ಬಾಹ್ಯಾಕಾಶದಲ್ಲೇ ತಮ್ಮ 59ನೇ ಜನ್ಮದಿನ ಆಚರಿಸಿಕೊಂಡಿದ್ದಾರೆ. 2025ರ ಮಾರ್ಚ್ವರೆಗೂ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಮಯ ಕಳೆಯುವ ಸಂದಿಗ್ಧ ಸ್ಥಿತಿಗೆ ಸಿಲುಕಿರುವ ನಾಸಾದ ಗಗನಯಾನಿ ಸುನೀತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶದಲ್ಲಿರುವ ಅವರು ತಮ್ಮ ಹೊಣೆಗಾರಿಕೆಗಳನ್ನು ನಿಭಾಯಿಸುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿಸಿಕೊಂಡಿದ್ದಾರೆ. ಸುನಿತಾ ವಿಲಿಯಮ್ಸ್ ಅವರ ಜೀವನ ಮತ್ತು ಸಾಧನೆಗಳು ಅನೇಕರನ್ನು ಪ್ರೇರೇಪಿಸುತ್ತವೆ. ಅವರ ಕತೆ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಧನ್ಯವಾದಗಳು.